ಯಾವುದೇ ಕಾರಣಕ್ಕೂ ಇಳಿಸಲೇಬಾರ್ದು, ಇಳಿಸಿದ್ರೆ ನಮ್ಮಲ್ಲೇ ಒಬ್ಬರು ಮಾಡಬೇಕು ಅಂತ ತಂತ್ರ ರೂಪಿಸ್ತಾ ಇದ್ದಾರೆ ಅಂತ ಆರೋಪ ಸರ್.
ಯಾರು ಮಾಡಿದ್ದಾರೆ ಆರೋಪ?
ಬಿಜೆಪಿ ಆರೋಪ, ಬಿಜೆಪಿ
ಅಲ್ಲ, ಆರೋಪ ಯಾರು ಮಾಡಿದ್ದಾರೆ?
ಒಂದು ಸೋಷಿಯಲ್ ಮೀಡಿಯಾ
ನಾನೆಲ್ಲೂ ಕೇಳಲಿಲ್ಲಪ್ಪ. ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು.
ಪಕ್ಷದೊಳಗೆ ಚರ್ಚೆ ಸರ್ ಆ ಥರದ್ದು.
ಅರೆ, ಊಟ ಮಾಡೋದು, ಜೊತೆನಲ್ಲಿ ಓಡಾಡೋದು, ಮತ್ತೆ ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಅಲ್ಲ, ಬಿಜೆಪಿ ಅವ್ರಿಗೇನು ಆತಂಕ ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ.
ಯಾರಿಗೂ ಯಾರು, ನಾನು ಅದಕ್ಕೆ ಕೇಳಿದ್ದು ಅವರಿಗೆ. ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದರೆ, ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಡೋಣ.
ಸಿಎಂ ಮತ್ತೆ ಪ್ರತ್ಯೇಕವಾಗಿ ಕ್ಯಾಬಿನೆಟ್ ಆದ್ಮೇಲೆ ಒಂದು ಮೀಟಿಂಗ್ ಕರೆದಿದ್ದಾರೆ ಸರ್, ಬೆಳಗಾವಿ ಅಧಿವೇಶನ ಕಾರಣಕ್ಕಾಗಿ
ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಸರ್ ಇವತ್ತು ಸಿಎಂ.
ಕರೆದಿದ್ದಾರ?
4 ಗಂಟೆ ಕರೆದಿದ್ದಾರೆ
ನನ್ನನ್ನೇನು ಕರೆದಿಲ್ಲ.
ಎಲ್ಲ ಸಚಿವರು.
ಅಲ್ಲ, ನಮ್ಮನ್ನೇನು ನನಗಿನ್ನೂ ಮಾಹಿತಿಗಳು ಬಂದಿಲ್ಲ. ಏನಾದ್ರು ಕ್ಯಾಬಿನೆಟಲ್ಲಿ ಏನಾದ್ರು ಹೇಳ್ಬೋದು.
ಈ ಹೊಸ ಸಂಪ್ರದಾಯ ಅನಿಸ್ತಾ ಇದೆ ಬೆಳಗಾವಿ ಸೆಷನ್ ಮುಂಚೆ ಸಚಿವರುಗಳು ಪ್ರತ್ಯೇಕವಾಗಿ ಕರೀತಾ ಇರೋದು.
ಅದು
CLP ಆಗ್ತಾ CLPಗಳು ನಡೀತಾ ಇತ್ತು, ಸಚಿವರುಗಳು ಕರೆದಿದ್ದಾರೆ.
ಅವರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳೋಕ್ಕಾಗತ್ತಾ? ಅವರು ಸಭೆ ಕರೆಯೋದಾಗ್ಲಿ ಅಥವಾ ಅವರು ಚರ್ಚೆ ಮಾಡೋದಾಗ್ಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.
ನಿನ್ನೆ ವೇಣುಗೋಪಾಲ್ ಅವ್ರ ಜೊತೆ ಸರ್ ಭೇಟಿ ಮಾಡಿದ್ರ ಸರ್? ಸಾಕಷ್ಟು
ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ 2 ಗಂಟೆ.
ಚರ್ಚೆ ಮಾಡಿದ್ರು ಸರ್ ರಾಜ್ಯದ ವಿಚಾರ.
ಪೊಲಿಟಿಕಲ್ ಡಿಸ್ಕಷನ್ಸ್ ಇದೆಯಾ?
ನಾನು ಪಕ್ಕದಲ್ಲೇ ಕೂತಿದ್ನಪ್ಪ 2 ಗಂಟೆ.
ಪವರ್ ಶಿಫ್ಟಿಂಗ್ ಬಗ್ಗೆ ಏನೋ ಮಾತಾಡಿದ್ರು ಸರ್.
ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ. ನಾರಾಯಣ ಗುರು ಅವರು ಏನೋ ಅವ್ರ ಬಗ್ಗೆ, ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಅದನ್ನು ಮಾತಾಡಿದ್ವಿ ವಿನಃ ನಾವು ಇದು ಯಾವುದು.
ಸಚಿವರ ನಿಯೋಗ ಬಂದಿದ್ರು ವೇಣುಗೋಪಾಲ್ ಅವರೇ, ಚರ್ಚೆ ಇತ್ತು. ಡೆಲ್ಲಿಗೆ ಹೋಗ್ಬೇಕು,
ಸಚಿವರ ನಿಯೋಗ ಹೋಗಬೇಕು ಅಂತ ಎಲ್ಲಿ ಬಂದಿತ್ತು?
ಹೋದ್ ಕ್ಯಾಬಿನೆಟ್ ನಲ್ಲಿ ಡೆಲ್ಲಿಗೆ ಹೋಗ್ಬೇಕು ಅಂತ
ಯಾವ ಸಚಿವರು
ಅಲ್ಲ, ಕೆಲವು ಪ್ರಮುಖ 3-6 ಜನ ಸಚಿವರು ಹೋಗೋದ್ರ ಬಗ್ಗೆ ಚರ್ಚೆ ಆಗಿತ್ತು ಸರ್.
ನಿಮ್ ನೇತೃತ್ವದಲ್ಲಿ ಒಂದು 6 ಜನ ಸಚಿವರು ಡೆಲ್ಲಿಗೆ ಹೋಗ್ಬೇಕು ಅಂತ
ಅಲ್ಲ, ಈ
ಆಗಿತ್ತ? ಅಲ್ಲ, ಅವರು ಇಲ್ಲೇ ಬಂದಿದ್ರಲ್ಲ,
ಅದೇ ಚರ್ಚೆ ಇತ್ತು.
ಬಟ್ ಇದು ಯಾವುದು ಚರ್ಚೆ ಮಾಡಲಿಲ್ಲ.
ಗೊಂದಲ ಇಲ್ಲ ಅಂತೀರಾ? ನಿನ್ನೆ ಮಂಗಳೂರಲ್ಲಿ ಸಿಎಂ ಪರ, DCM ಪರ ಸಿಎಂ ಘೋಷಣೆ ಆಯ್ತು ಮುಖ್ಯಮಂತ್ರಿ.
ಅಲ್ಲ, ಗೊಂದಲ ಇಲ್ಲ ಅಂದ್ರೆ ಈಗ ಆಚೆಕಡೆ ಜನ ಏನೋ ಜೈಕಾರ ಹಾಕೋದಕ್ಕೆ ಏನು ತಡೆ ಮಾಡೋಕ್ಕಾಗುತ್ತೆ? ನಾನು ನಿನ್ನೆನೂ ಹೇಳಿದೆ, ನಾನು ಒಬ್ಬೊಬ್ಬ ಲೀಡ್ರಿಗೆ ಒಂದೊಂದು ಅಷ್ಟು ಜನ ಅಭಿಮಾನಿಗಳಿರ್ತಾರೆ. ಅವರು ಸ್ವಾಭಾವಿಕವಾಗಿ ಆ ಲೀಡ್ರು ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಸಚಿವರಾಗಬೇಕು, ಇನ್ನೊಂದು ಆಗಬೇಕು ಅಂತ ಹೇಳಿ ಅವರು ಜೈಕಾರ ಹಾಕ್ತಾ ಇರ್ತಾರೆ ಹೋದಾಗ ಬಂದಾಗೆಲ್ಲ. ಅದನ್ನ ತಪ್ಪು ಅಂತ ಹೇಳಕ್ಕಾಗೋದಿಲ್ಲ.
ಬೆಳವಣಿಗೆ ಇತ್ಯರ್ಥ ಆದ್ರೆ.
ತಗೊಳ್ರಿ, ಅವನ್ನೊಬ್ಬರನ್ನ ಯಾಕೆ ಬಿಡ್ತೀರಾ? ಹ್ಞೂ, ಸರಿ ಆಯ್ತು.
ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ ನಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಬಿಲ್ಲು ಕ್ಯಾಬಿನೆಟ್ಗೆ ಬಂದಿದೆ. ಅದನ್ನು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ತಾರೆ ಅದು ಕ್ಯಾಬಿನೆಟಲ್ಲಿ. ಅದು ತೀರ್ಮಾನ ತಗೊಂಡು ಪಾಸಿಟಿವ್ ಆಗಿ ತೀರ್ಮಾನ ತಗೊಂಡಿದ್ರೆ ಆ ಬಿಲ್ಲನ್ನು ಮಂಡನೆ ಮಾಡ್ಬೋದು. ಆ ಸಾಧ್ಯತೆಗಳಿದ್ದಾವೆ.
ಬಿಜೆಪಿ ಟಾರ್ಗೆಟ್ ಮಾಡೋ ಚರ್ಚೆಗಳು ನಡೀತಾ ಇದೆ ಸರ್ ಈ ಬಿಲ್ ಮೂಲಕ.
ಬಿಜೆಪಿ ಟಾರ್ಗೆಟ್ ಅಂತಲ್ಲ, ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ? ಬದಲಾಗೋದಿಲ್ವ ಸರ್ಕಾರ? ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ. ಬಿಜೆಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡ್ಬೇಕು ನಾವು? ಯಾರೇ ಆಗಲಿ ಅಲ್ಲೇನು ಬಿಜೆಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ. ಪಕ್ಷ ಯಾವುದು ಕಾಂಗ್ರೆಸ್ಸು, ಬಿಜೆಪಿ, ಜನತಾದಳ ಅಂತ ಬರೋದಿಲ್ಲ.
ದ್ವೇಷ ಭಾಷಣಕ್ಕೆ ಪ್ರತ್ಯೇಕವಾಗಿ ಕಾನೂನು ಮಾಡುವಂತ ಅಗತ್ಯತೆ ಏನಿತ್ತು ಸರ್? ಅಂದ್ರೆ ಈಗಿರೋ ಕಾನೂನುಗಳಲ್ಲಿ ಶಿಕ್ಷೆ ಆಗ್ತಾ ಇರ್ಲಿಲ್ವಾ?
ಇದೇ ಅಂತಾನೆ ಮಾಡಿದೀವಲ್ಲ. ಅಲ್ಲಲ್ಲ, ಈಗಿರೋ ಕಾನೂನು ಇನ್ನೂ ಭದ್ರ ಮಾಡಬೇಕು ಅಂತ ಮಾಡ್ತಾರೆ. ಕೆಲವು ಪ್ರೊವಿಷನ್ಸು ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಅಷ್ಟೇ.
ಸರ್, ನೀವು.